ಹಲೋ,
ಮನೇಲ್ ಕೂತ್ಕೊಂಡೇ ಒಂದ್ ಲಕ್ಷ ಸಂಪಾದಿಸ್ಬೋದು ಅಂತ ನಿಮ್ ಅಡ್ವರ್ಟೈಸ್ಮೆಂಟ್ ನೋಡ್ದೆ ಸರ್. ಡೀಟೇಲ್ಸ್ ಕೇಳಣ ಅಂತ ಫೋನ್ ಮಾಡ್ದೆ.
ಹೌದು ಮೇಡಮ್, ನೀವು ಮನೇಲೇ ಇದ್ಕೊಂಡು ಆನ್ಲೈನಲ್ಲಿ ಮಂತ್ಲಿ ಒನ್ ಲ್ಯಾಕ್ ಸಂಪಾದಿಸೋದು ಹೇಗೆ ಅಂತ ನಾವು ನಿಮ್ಗೆ ಹೇಳ್ಕೊಡ್ತೀವಿ ಮೇಡಮ್. ಇದಕ್ಕೊಂದು ಸಪ್ರೇಟ್ ಕೋರ್ಸೇ ಇದೆ ಮೇಡಮ್. ಈ ಕೋರ್ಸ್ ಎರಡು ದಿನ ಮಾತ್ರನೇ. ಇದನ್ನು ನೀವು ಆನ್ಲೈನಲ್ಲೇ ಮಾಡ್ಬೋದು. ಇದನ್ನು ನೀವು ಮುಗಿಸಿದ್ಮೇಲೆ ನಾವೇ ನಿಮಗೆ ಆನ್ಲೈನಲ್ಲಿ ಕೆಲಸನೂ ಕೊಡ್ತೀವಿ. ಅದನ್ನ ನೀವು ಮಾಡ್ತಾನೆ ಇದ್ರಿ ಅನ್ಕೊಳ್ಳಿ, ಮಂತ್ಲಿ ಒನ್ ಲ್ಯಾಕ್ವರೆಗೂ ನಿಮ್ಮ ಕೈಲಿಂದ ಸಂಪಾದಿಸ್ಬೋದು.
ಸರ್, ಹಾಗಂದ್ರೆ ನಾನೂ ಆ ಕೋರ್ಸಿಗ್ ಜಾಯ್ನ್ ಆಗ್ತೀನಿ ಸರ್. ಅದಕ್ಕೆ ಫೀಸ್ ಎಷ್ಟು ಸರ್?
ಫೀಸು ಎರಡು ದಿನಕ್ಕೆ ಎರಡು ಸಾವಿರ ಮಾತ್ರ ಮೇಡಮ್. ಮೇಡಮ್, ಎಲ್ಲ ವಿಷಯನೂ ಫೋನಲ್ಲೇ ಹೀಗೆ ಮಾತಾಡೋಕ್ಕಾಗಲ್ಲ ಮೇಡಮ್.
ಹ್ಮ್.
ನಿಮ್ಮ ಅಡ್ರೆಸ್ನ ವಾಟ್ಸಪ್ಪಲ್ಲಿ ನನಗೆ ಸೆಂಡ್ ಮಾಡಿ ಮೇಡಮ್. ನಾನೇ ನಿಮ್ಮ ಮನೆ ಹತ್ರ ನೇರವಾಗಿ ಬಂದು ಎಲ್ಲವನ್ನೂ ನಿಮಗೆ ತಿಳಿಯೋ ಹಾಗೆ ಹೇಳ್ತೀನಿ
ಯಾರ್ ಬೇಕು ನಿಮ್ಗೆ?
ಮೇಡಮ್. ಸ್ವಲ್ಪ ಹೊತ್ತಿಗೆ ಮುಂಚೆ ನಿಮ್ಮ ಜೊತೆ ಫೋನಲ್ಲಿ ಮಾತಾಡಿದ್ನಲ್ಲ ಮೇಡಮ್, ಆನ್ಲೈನ್ ಜಾಬ್ ಬಗ್ಗೆ.
ಓ, ಅದ್ ನೀವೇನಾ? ಬನ್ನಿ ಒಳಗೆ.
ಹೌದು ಮೇಡಮ್. ಹ್ಞೂ,
ಕೋರ್ಸ್ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಅದನ್ನು ಹೇಳೋದಕ್ಕೂ ಮುಂಚೆ ಸ್ವಲ್ಪ ನಿಮ್ಮ ಬಗ್ಗೆ ನನಗೆ ಹೇಳ್ತೀರಾ?
ನನ್ ಬಗ್ಗೆ ಹೇಳಕ್ ತುಂಬಾ ಏನೂ ಇಲ್ಲ ಸರ್. ನಾನೊಂದ್ ಹೌಸ್ ವೈಫು.
ಹ್ಞೂ ಹ್ಞೂ
ನನ್ ಗಂಡ ಒಂದ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಲ್ ಕೆಲ್ಸ ಮಾಡ್ತಿದಾರೆ.
ಹ್ಞೂ ಹ್ಞೂ
ಟಿವಿ ನೋಡ್ತಾ ಇರಕ್ ಬೋರ್ ಹೊಡ್ಯುತ್ತಲ್ಲ, ಆ ಸಮಯದಲ್ಲಿ ಆನ್ಲೈನ್ ಜಾಬ್ ಕೆಲ್ಸ ಏನಾದ್ರೂ ಮಾಡಿದ್ರೆ ಹಣ ಆದ್ರೂ ಸಂಪಾದಿಸ್ಬೋದು ಅಂತ ನಿಮ್ಮನ್ ಕೇಳ್ದೆ.
ಹ್ಞೂ ಹ್ಞೂ
ಹಾಗೇ ನನ್ ಕೈಲ್ ಆದಷ್ಟ್ ಮಾಡ್ಬೇಕು ಅಂತಾನೇ ನಿಮ್ ಅಡ್ವರ್ಟೈಸ್ಮೆಂಟ್ ನೋಡಿ ಇವತ್ ನಿಮ್ಗೆ ಕಾಲ್ ಮಾಡಿದ್ದು.
ಹ್ಞೂ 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 ಹಾಂ, ವೆರಿ ಗುಡ್. ಕರೆಕ್ಟಾಗಿ ಯೋಚಿಸಿ ನಿರ್ಧಾರ ಮಾಡಿದ್ದೀರಾ ಮೇಡಮ್.
ಮ್ಹೂಂ.
ಇವಾಗೆಲ್ಲ ನೋಡಿದ್ರೆ ಈ ಆನ್ಲೈನ್ ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ನೀವು ಟೂ ತೌಸಂಡ್ ಫೀಸ್ ನೀವು ಕಟ್ಟಬೇಕು ಮೇಡಮ್.
ಹ್ಮ್. ಆ, ಓಕೆ.
ನೀವು ನನಗೆ ಅದನ್ನು ಫೋನ್ಪೇಲಿ ಕಳಿಸ್ಬಿಡಿ ಮೇಡಮ್.
ಹ್ಮ್, ಸರಿ. ಕಳ್ಸ್ಬಿಟ್ಟೆ, ಬಂತಾ ನೋಡಿ ಸರ್.
ಹಾಂ ಹಾಂ ಬಂದ್ಬಿಡ್ತು ಮೇಡಮ್.
ಹ್ಮ್, okay sir. ಇನ್ನು ಏನೆಲ್ಲ ಪ್ರಾಸೆಸ್ ಇದೆ ಸರ್?
ಏನಿಲ್ಲ ಮೇಡಮ್, ನಾನಿವಾಗ ನಿಮಗೊಂದು ಫಾರ್ಮ್ ಕೊಡ್ತೀನಿ. ನೀವು ಈ ಫಾರ್ಮ್ನ ಓದಿ ನೋಡ್ಬಿಟ್ಟು ಫಿಲ್ ಮಾಡಿ ನನಗೆ ಕೊಡಿ ಮೇಡಮ್.
ಹ್ಮ್.
ಇದನ್ನ ಎತ್ಕೊಂಡೋಗಿ ನಾನು ಆಫೀಸಲ್ಲಿ ಸಬ್ಮಿಟ್ ಮಾಡ್ತೀನಿ.
Okay sir.
ಹಾಂ, ಮಗು ಸಿನ್ಸಿಯರಾಗಿ ಫಿಲ್ ಮಾಡೋಕ್ಕೆ ಆರಂಭ ಮಾಡಿದ್ಲು. ಮನೇಲಿ ಬೇರೆ ಬೇರೆ ಯಾರೂ ಇಲ್ಲದೆ ಇರೋ ಥರ ಕಾಣಿಸ್ತಿದೆ. ನಾವು ಬಂದ ಕೆಲಸ ಶುರು ಮಾಡೋದೇನೆ. ಆ ಏನು ವರ್ಣಮಾಲೆ ಓದ್ತಾ ಇದ್ದಾಳ? ಹ್ಮ್, ನಾವು ಬಂದ ಕೆಲಸ ಶುರು ಮಾಡೋದೇನೆ. ಹ್ಮ್, ಏನು ಪಟ್ಟಂತ ಬಿದ್ದೋದ್ಲು? ಆಹಾ. ಪರವಾಗಿಲ್ವೇ, ಬಂದಿದ್ದಕ್ಕೆ ಎರಡು ಸಾವಿರ ರೂಪಾಯಿ ಜೊತೆಗೆ ಐದು ಪೌಂಡ್ ಚೈನ್ ಕೂಡ ಸಿಕ್ತು. ಹಾಂ, ಒಳ್ಳೆ ಬೇಟೆನೇ ಇವತ್ತು. ಹ್ಮ್. ಹ್ಮ್.